Nothing is greater to me than my mother and motherland. ಅದು ರಾಮ ಹೇಳಿದ್ದು ಯಾರಿಗೆ? ಲಕ್ಷ್ಮಣನಿಗೆ. ಯಾಕೆ ಲಕ್ಷ್ಮಣ ಹೇಳಿದ, ಅಪ್ಪ ನಾವು ಯಾಕೆ ಹೋಗಬೇಕು ಇಲ್ಲಿ? Ravana was a very good administrator, rich king, ಅವನ ಬಗ್ಗೆ ತುಂಬ ಒಳ್ಳೆ ಗುಣಗಳಿವೆ. ಅಂತ ಬಿಟ್ಟು ಯಾಕೆ ಹೋಗ್ಬೇಕು ಅಂತ ಕೇಳಿದಾಗ ರಾಮ ಹೇಳ್ತಾನೆ, ಜನನಿ ಜನ್ಮ ಭೂಮಿಶ್ಚ ಸ್ವರ್ಗ ಅದಪಿ ಗರೀಯಸಿ, nothing is greater to me than my mother and ಅಂತಹ ಪ್ಯಾಟ್ರಾಟಿಸಮ್ ಅನ್ನ ನೀವು ಮಕ್ಕಳಲ್ಲಿ ಬೆಳೆಸಬೇಕಾಗುತ್ತೆ. ಅದು ನೀವು ಸಾಮಾಜಿಕವಾಗಿ ನಾವು ಇರುವಂತಹ ರೀತಿ ನಮಗೆ ಇಲ್ಲಿರ್ಬೇಕಲ್ಲ. ಕೊನೆಯದಾಗಿ ಸಾಂಸಾರಿಕವಾಗಿ ಫ್ಯಾಮಿಲಿ ಲೈಫ್ ಹೆತ್ತ ಒಂದು ಹೇಳ್ತೇನೆ ಸರ್, ಒಂದು ಹೇಳ್ತೇನೆ, ಇನ್ನು 10 ನಿಮಿಷ ಟೈಮ್ ಇದೆ, 10 ನಿಮಿಷ ಇದೆ, ನಾನು ಹೇಳ್ತೇನೆ. ಈಗ ಹೀಗೆ 2 ಸಲ ಹೇಳಿದರು ವಿಶ್ವನಾಥ್ ಅಂತ, ಅದರರ್ಥ 20 ಅಂತ ಅರ್ಥ ಅಲ್ಲ.
ಇನ್ನೊಂದು 20 ನಿಮಿಷ.
ಇಲ್ಲ ಇಲ್ಲ, ಪರವಾಗಿಲ್ಲ, ಪರವಾಗಿಲ್ಲ, ನೀವು ಬೇಕಾದ್ರೆ ನಾನು ಯಾವತ್ತೂ ಕೂಡ ನಾನು ಸಮಯವನ್ನು ಉಲ್ಲಂಘನೆ ಮಾಡುವನಲ್ಲ, ಯಾಕೆಂದರೆ ಸಮಯ ಪ್ರಜ್ಞೆ ನನಗಿದೆ, ಇರಲಿ.
ಮಾತಾಡಿ ಮಾತಾಡಿ.
ನಾನು ಹೇಳಿದೆ, ಒಂದು ತಿಳ್ಕೊಳ್ತೀನಿ ನಿಮಗೆ ಸರ್, ನಿಮಗೆಲ್ಲ ಈಗ ಮದುವೆ ಆಗಿರಬೇಕು, ಮಕ್ಕಳಾಗಿರ್ಬೇಕು, ಮೊಮ್ಮಕ್ಕಳಾಗಿರ್ಬೇಕು ಅಂತ ಅಂದುಕೊಂಡಿದ್ದೇನೆ, ಖಂಡಿತವಾಗಿ ನಿಮಗಿದ್ದಾರೆ. ಆದರೆ ನಿಮ್ಮ ಮಕ್ಕಳು ನಿಮ್ಮನ್ನು ನಿಮ್ಮ ವೃದ್ಧಾಪ್ಯದಲ್ಲಿ ನಿಮ್ಮ ಸೇವೆ ಮಾಡಬೇಕು, ನಿಮ್ಮ ಚಾಕರಿ ಮಾಡಬೇಕು, ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಆಶಿಸುವುದಕ್ಕೆ ಮೊದಲು you should answer me, ನಿಮ್ಮ ಹೆತ್ತವರನ್ನ ನೀವು ಹೇಗೆ ನೋಡ್ಕೊಂಡಿದ್ದೀರಿ? ಇದು ಉತ್ತರ ಇಲ್ಲ. I expect everything from my children, but I have not done anything to my parents. I have the right. ಇದು ಸತ್ಯ, ಇದು ಸತ್ಯ. ನೋಡಿದ್ರಲ್ಲ, ಇಷ್ಟು ವೃದ್ಧಾಶ್ರಮಗಳು ಜಾಸ್ತಿ ಆಗಿದೆ ಯಾಕೆ? ಒಂದು ಕಥೆ ಹೇಳ್ತಾರೆ, ಬಹಳ ಚೆನ್ನಾಗಿದೆ. ಒಂದು ಮನೆಯಲ್ಲಿ ಒಂದು ಗಂಡ, ಒಂದು ಮಗ, ಒಂದು ಹೆಂಡತಿ ಇದ್ರು. ಈ ಗಂಡಸಿಗೆ ಒಂದು ಮುದುಕ ಅಪ್ಪ ಇದ್ದ. ಈ ಮೂರು ಜನ ಗಂಡ, ಹೆಂಡತಿ, ಮಗಳು, ಮಗ, ಮೂರು ಜನಕ್ಕೆ ಬೆಳ್ಳಿ ತಟ್ಟೆಯಲ್ಲಿ ಊಟ, ಮುದುಕನಿಗೆ ಅಲ್ಯೂಮಿನಿಯಂ ತಟ್ಟೆಯಲ್ಲಿ ಊಟ. ಇದು ಕಥೆ ಅಲ್ಲ. ವೃದ್ಧಾಪ್ಯ is a challenge. ಅದರ ಬಗ್ಗೆ ಕಣ್ಣೀರು ಕಟ್ಟುವಂಥ ಕಥೆಗಳನ್ನು ನಾನು ಬರೆದಿದ್ದೇನೆ. ಅದರ ಬಗ್ಗೆ ತುಂಬ ರಿಸರ್ಚ್ ಮಾಡಿದ್ದೇನೆ. ವೃದ್ಧಾಶ್ರಮಗಳು ಯಾಕೆ ಜಾಸ್ತಿ ಆಗಿದೆ, ವೃದ್ಧರ ಸಮಸ್ಯೆಗಳೇನು, ಈ ಮನೆಯಲ್ಲಿ ಅಲ್ಲ, ಎಲ್ಲ ಮನೆಗಳಲ್ಲಿ ಇದೆ. ಮುದುಕರಿಗೆ ಬೇರೆ ಟ್ರೀಟ್ಮೆಂಟು, ಮುದುಕರಿಗೆ ಬೇರೆ ಇದು. ಸರ್ ಆಕಳಿಸಬೇಡಿ, ಬಹಳ ಬೇಜಾರಾಗತ್ತೆ ಕೇಳುವ, ಯಾಕಂದ್ರೆ ಮುದುಕ ಇವತ್ತು ನಾಳೆ ಆ ಪರಿಸ್ಥಿತಿ ನಿಮಗೂ ಬರ್ಬೋದು. ಮಕ್ಕಳು ಚೇಂಜ್ ಮಾಡ್ತಾರೆ ಬಿಹೇವಿಯರನ್ನು. ಈ ಮನೆಯಲ್ಲಿ ಏನಾಯ್ತು, ಆ ಮುದುಕ ಅಪ್ಪನಿಗೆ ಬೇರೆ ಕೋಣೆ, ಅವನಿಗೆ ಅನ್ನ ಸಾರು, ಇವರಿಗೆ ಬೇರೆ ಊಟ. ಇವರು ಆ ಮುದುಕರಿಗೆ ಬೇರೆ ಅನ್ನ ಕೊಡ್ರಿ, ನಾವು ಹೊರಗೆ ಹೋಗಿ ದರ್ಶಿನಿ ಊಟ ಮಾಡಿ, ಗಂಡ ಹೆಂಡತಿ ಹೊರಗೆ ಹೋಗ್ಬಿಟ್ರು. ಅದನ್ನ ಕೇಳ್ಕೊಂಡು ಮುದುಕ ಕೇಳದವರಾಗೆ ಇದ್ದು ಕಾರಣ ಹೇಳಬೇಕು.
ಇದು ಮುದುಕರ ಕತೆ. ಅಂತ ಮನೆಯಲ್ಲಿ ಆ ಮುದುಕ ಸತ್ತೋದ. ಮುದುಕ ಸತ್ತೋದ ಕೂಡಲೇ ಏನಾಯ್ತು, ಆ ಮಗ ಅವನಿಗೆ ಅಂತ್ಯ ಸಂಸ್ಕಾರ ಮಾಡಿದ. ಮಾಡಿಬಿಟ್ಟು ಅವನು ಊಟ, ಅವನಿಗೆ ಎಲ್ಯೂಮಿನಿಯಂ ತಟ್ಟೆ ಊಟ, ಇವರಿಗೆಲ್ಲ ಬೆಳ್ಳಿ ತಟ್ಟೆ ಊಟ. ಆ ಎಲ್ಯೂಮಿನಿಯಂ ತಟ್ಟೆ ಬಿಸಾಕ್ಲಿಕ್ಕೆ ಹೊರಟು, ಯಾಕೆ ಅಪ್ಪ ಸತ್ತೋದಲ್ವಾ? ಆಗ ಅವನ ಮಗ ಓಡಿ ಬಂದ. ಅವನು ಹೇಳಿದ, ಅಪ್ಪ ನನಗೆ ತಾತ ಊಟ ಮಾಡಿದ ಎಲ್ಯೂಮಿನಿಯಂ ತಟ್ಟೆ ನನಗೆ ಬೇಕು, ನಿನಗೆ ಬೆಳ್ಳಿ ತಟ್ಟೆ ಇದೆಲ್ಲ ಮಗ ಯಾಕೆ ಯಾಕೆ ಬೇಕು ಅಂದರೆ ನಿನಗೆ ಮುದುಕಾದ ಮೇಲೆ ನಿನಗೆ ಊಟ ಕೊಡ್ಲಿಕ್ಕೆ ಬೇಕಲ್ವಾ ಅಂತ ಹೇಳ್ತಾರೆ. ಸರ್, ನೀವು ಮಕ್ಕಳನ್ನ ಹೆತ್ತವರ ಹೊಣೆಗಾರಿಕೆ. ಸರ್, ಇನ್ನೊಂದ್ಸಲ ಯಾವಾಗಾದರೂ ಇದು ಮಾಡಿ, ಅದು ಅದ್ಭುತವಾಗಿದ್ದಂಥ ಹೃದಯ ಸ್ಪರ್ಶಿ. ಹೆತ್ತವರು ಮಕ್ಕಳನ್ನು ಹೇಗೆ ಹಾಳು ಮಾಡ್ತಾರೆ, ಮೊಮ್ಮಕ್ಕಳನ್ನು ಹೇಗೆ ಹಾಳು ಮಾಡ್ತಾರೆ, ನೀವು ನನ್ನ ಹತ್ರ ಕೇಳಬೇಕು. Scientifically I am going to prove. ಕೆಲವರಿಗೆ ಜ್ಞಾನ ಇಲ್ಲ, ಕೆಲವರಿಗೆ ಸಮಯ ಇಲ್ಲ, ಕೆಲವರಿಗೆ ಧೈರ್ಯ ಇಲ್ಲ, ಕೆಲವರಿಗೆ ಇಷ್ಟವೇ ಇಲ್ಲ. ಏನು ಮಾಡ್ತೀರಿ? ಎಷ್ಟು ಮನೆಯಲ್ಲಿ ಮಕ್ಕಳು ಹಾಳಾಗಿ ಹೋಗ್ತಾರೆ, ಮೊಮ್ಮಕ್ಕಳು ಹಾಳಾಗಿ ಹೋಗ್ತಾರೆ. ನನ್ನ ಹತ್ರ ಕೇಳಬೇಕು ನೀವು ಯಾಕೆ? ನೋಡಿ, ಇನ್ನೊಂದು ಸಣ್ಣ ಘಟನೆ ಹೇಳ್ತೇನೆ. ಇದು ಮೊನ್ನೆ ನಾನು ಬರದೆ, ಅದು ಆ ಲೇಖನ ಬರುತ್ತೆ ನಿಮಗೆ. ಆ ಲೇಖನದ ಹೆಸರು ಮರೆಯಲು ಒಪ್ಪದ ಅಪ್ಪನ ನೆನಪು. ಹೇಗೆದು? ಮರೆಯಲು ಒಪ್ಪದ ಅಪ್ಪನ ನೆನಪು. ಅದೇನಾಯಿತು ಅಂದರೆ, ಒಂದು ಮುದುಕ ಮನೆಯಲ್ಲಿ ಒಬ್ಬ ಮುದುಕ, ಇದು ನಡೆದ ಘಟನೆ ಸರ್, ನನಗೆ ಯಾರೋ ಮೊನ್ನೆ ಒಬ್ಬರು ಹೇಳಿದರು, ನನ್ನ ಕಣ್ಣಲ್ಲಿ ನೀರು ಬಂದೋಯ್ತು, ಅದನ್ನೇ ಲೇಖನವಾಗಿ ಮಾಡಿದ್ದೇನೆ ಸರ್. ಒಂದು ಮನೆಯಲ್ಲಿ ಒಬ್ಬ ಮುದುಕ ಇದ್ದ. ಅವನಿಗೆ ವಯಸ್ಸಾದ ಕೂಡಲೇ ಮಾಲಿಕ್ಕೆ ಶುರುವಾಯಿತು. ಏನಾಗುತ್ತೆ ಸರ್? ಮಾಲು. ಮಾಲು ಅಂದರೆ ಸರ್ ಎಲ್ರಿಗೂ ಕನ್ನಡ ಬರುತ್ತಲ್ಲ? ಬರುತ್ತಲ್ಲ ಸರ್? ಸ್ವಲ್ಪ ಮಾಲಿಕ್ಕೆ ಶುರುವಾಯಿತು ಅಂದರೆ ವಾಲಿಕ್ಕೆ ಶುರುವಾಯಿತು. ಯಾಕಂದರೆ ವಯಸ್ಸಾಯಿತು. ಪಾಪ ಅವನು ಆ ಮುದುಕ, ಆ ಮನೆಯಲ್ಲಿ ಮಗ, ಹೆಂಡತಿ, ಒಂದು ಮಗಳು ಬೇರೆ. ಈ ಮುದುಕ ವಾಲಿಗೆ ಶುರುವಾಗುವಾಗ ಬಾತ್ರೂಮಿಗೆ ಹೋಗ್ಬೇಕಿದ್ರೆ ಅವನಿಗೆ ಎಲ್ಲಿ ಬಿದ್ದು ಬಿಡ್ತೇನೆ ಅಂತ ಭಯದಲ್ಲಿ ಆ ಗೋಡೆಯನ್ನು ಒತ್ಕೊಂಡು ಕೈಯಲ್ಲಿ ಇಟ್ಕೊಂಡು ನಡ್ಲಿಕ್ಕೆ ಶುರು ಮಾಡಿದ. ಗೋಡೆಯನ್ನು ಒತ್ಕೊಂಡು, ಆ ಗೋಡೆಯನ್ನು ಒತ್ಕೊಂಡು ಹೋಗುವಾಗ ಏನಾಯಿತು, ಕೈಯಿಂದ ಇಂಪ್ರೆಷನ್ ಗೋಡೆಯಲ್ಲಿ ಬಿತ್ತು. ಇದನ್ನು ನೋಡಿ ಸೊಸೆಗೆ ಕಣ್ಣು ಕೆಂಪಾಯಿತು. ಇಷ್ಟು ಒಳ್ಳೆ ಮನೆ, ಈ ಮುದುಕ ಅಷ್ಟು ಕಾಮನ್ ಸೆನ್ಸ್ ಇಲ್ಲ, ಗೋಡೆ ಹೊತ್ಕೊಂಡು ಹೋಗ್ತಾನಲ್ಲ ಅಂತ ಗಂಡನಿಗೆ ಹೇಳಿದ್ಲು. ಗಂಡ ಏನೇ ಹೇಳಿಲ್ಲ. ಆಮೇಲೆ ಮಗನಿಗೆ ಬುಂಜಿ ಮಾಡಬೇಕು ಅಂತ ಮನೆಗೆ ಇಟ್ಟು ಪೇಂಟ್ ಮಾಡ್ತಾರೆ. ಆ ದಿವಸ ಕೂಡ ಪೇಂಟ್ ಆದ ಕೂಡಲೇ ಪಾಪ ಈ ಮುದುಕ ನಡಿಲಿಕ್ಕೆ ಆಗೋಲ್ಲ. ಹೋದ ಕೂಡಲೇ ಕೈಗೆ ಇಟ್ಕೊಂಡು ಅದೇನಾಗಿದೆ, ಕೈಗೆಲ್ಲ ಕಾಲಿಗೆ ಎಣ್ಣೆ ಹಾಕೊಂಡು ಅವನು ಎಣ್ಣೆ ಹಾಕೊಂಡಿದ್ದ ಕಾಲಿಗೆಲ್ಲ ಮಣ್ಣಿನ ನೋವು ಅಂತ. ಆ ಎಣ್ಣೆ ಕೈ ಅದು ಗೋಡೆಗೆ ಹಿಡಿದು ಬಿಟ್ಟಿದ್ದಾನೆ, ಎಣ್ಣೆಯಲ್ಲಿ ಪ್ರಿಂಟ್ ಆಗಿದೆ. ಅಷ್ಟೊತ್ತಿಗೆ ಇವಳಿಗೆ ಸಿಟ್ಟು ಬಂತು ಸೊಸೆಗೆ, ಏನ್ರಿ ಡರ್ಟಿ ಫೆಲೋ, ನಿಮ್ಗೆ ಅಷ್ಟು ಗೊತ್ತಾಗೋಲ್ಲ ಮಾವ, ನಿಮ್ಮ ಕೈದು ಇಂಪ್ರೆಷನ್ ಆಗಿದೆ, ನೀವು ಇಷ್ಟು ಖರ್ಚು ಮಾಡಿ ಪೇಂಟ್ ಮಾಡಿದ್ರೆ ಅಂತ ಬೈದೇ ಬಿಟ್ಟು. ಇದನ್ನು ಕೇಳಿಕೊಂಡ ಗಂಡ, ಅಲ್ಲ, ಗಂಡಂದಲ್ಲಿ ಎರಡು ಥರ ಗಂಡಂದರು, ಹೆಂಗಸರಿಗೆ ಹೆದರುವವರು, ಮತ್ತೆ ಹೆಂಗಸರಿಗೆ ಹೆದರುವುದಿಲ್ಲ ಅಂತ ಸುಳ್ಳು ಹೇಳುವವರು. ಆಯ್ತಾಯ್ತು.
ಎಲ್ಲ ಕತೆ ಕೇಳಬೇಡಿ, ಎಲ್ಲ ನನ್ನ ಹತ್ರ ಕೇಳಿ ನಾನು ಹೇಳ್ತೇನೆ. ಪಾಪ ಅವ್ರಿಗೆ ಸಿಟ್ಟು ಬಂತು, ಹೋಗಿ ಗಂಡನಿಗೆ ಬಂದು ಹೇಳ್ತಾಳೆ, ಅಪ್ಪನಿಗೆ ಗೋಡೆಗೆ ಹೇಳ್ತಾಳೆ, ಅಪ್ಪ ನಿಮ್ಗೆ ಅಷ್ಟು ಗೊತ್ತಾಗುತ್ತೆ, ಗೋಡೆ ಹಿಡಿಯದೆ ನಡೆಯಬಾರದೆ. ಅಪ್ಪನಿಗೆ ಬೈತಾಳೆ, ಗೋಡೆಯನ್ನು ಹಿಡಿಯದೆ ನಡೆಯಬಾರದೆ. ಆಗ ಅಪ್ಪ ಮಕ್ಕಳ ಹಾಗೆ ಕೆಳ ತಪ್ಪಾಗಿ ತಪ್ಪಿದಂತೆ ಕ್ಷಮೆ ಆಗಿ, ತಪ್ಪಾಯ್ತು ಮಗ, ಇನ್ನು ಮುಂದೆ ಹಾಗೆ ಹೋಗೋಲ್ಲ ಅಂತ ಒಪ್ಕೊಂಡ. ಬಿಟ್ಬಿಟ್ಟು ಆ ದಿನದ ನಂತರ ಅವನು ಗೋಡೆ ಹಿಡಿದು ನಡೀಲಿಲ್ಲ, ಹಾಗೇ ನಡೀಲಿಕ್ಕೆ ಶುರು ಮಾಡಿದ. ಹಾಗೇ ನಡೆಯುವಾಗ ಒಂದು ದಿವಸ ಬಿದ್ದ, ಬಿದ್ದ ತಲೆ ಏಟು ಮಾಡ್ಕೊಂಡ, ಹೆಡ್ ಇಂಜುರಿ. ಮುದುಕರಿಗೆ ಆಗುದೇ head injury. Head injury, admitted hospital, died within 2 days. ಎಂತ ಕಥ. ಆಮೇಲೆ ಈ ಮಗನಿಗೆ ಹಾಗೆ ವರ್ಷಗಳಿತು, ಈ ಮಗ ಕೂಡ ಮುದುಕಾದ. ಮುದುಕಾಗುವಾಗ ಅವನಿಗೆ ಕೂಡ ಗೋಡೆ ಹಿಡಿದು ನಡಿಬೇಕಾಗಿತ್ತು, ನಡಿಬೇಕಾದ ಪರಿಸ್ಥಿತಿ ಬಂತು. ಆಗ ಅವನು ವಾರ್ಲಿಕ್ಕೆ ಶುರು ಮಾಡಿದ. ಆಗ ಅವನ ಮಗ ಓಡಿ ಬಂದ, ಅವನು ಹೇಳಿದ, ಅಪ್ಪ ಗೋಡೆ ಹಿಡಿದು ನಡೆಯಬಾರದೆ. ಇವ ಈ ಅಪ್ಪನಿಗೆ ಏನು ಹೇಳಿದ? ಗೋಡೆ ಹಿಡಿಯದೆ ನಡೆಯಬಾರದೆ. ಇವ ಇವನ ಮಗ ಹೇಳ್ತಾನೆ, ಅಪ್ಪ ಗೋಡೆ ಹಿಡಿದು ನಡಿಬಾರ್ದೆ, ನೀವು ಇದ್ದಲ್ಲಿ ಬಿದ್ದು ಬಿಡ್ತೀರಿ. ಅಷ್ಟು ಮಗು ಬಂದು ಹಿಡ್ಕೊಂಡು ಹೋದ. ಆಗ ನನಗೆ ಅನಿಸ್ತು, ಇವ ಹೇಳಿದ ಮಾತು ಅವ ಹೇಳಿದ ಮಾತು. ಅಂದರೆ ಮುಖ್ಯವಾಗಿ ನಾವು we should be the model sir, we should be the model for the children. ಆ ಮಕ್ಕಳು ನೋಡೋದೇ ಅಪ್ಪನನ್ನು ನೋಡೋದು, ಅದು ಒಂದು. ಆಮೇಲಿಂದ ನೆಕ್ಸ್ಟು ನೀವು ಮಕ್ಕಳಿಗೆ ಒಳ್ಳೆಯ ಹೆತ್ತವರಾಗಬೇಕು. ನನಗೆ ಅದನ್ನು ಹೇಳಲಿಕ್ಕೆ ಈ ದೇವರಾಣೆಗೆ ಸಮಯ ಇಲ್ಲ. ನಾನು ಅವರು ಹೇಳಿದ ಹಾಗೆ ನನ್ನ 16-17 ಪುಸ್ತಕಗಳು ಪ್ರಕಟ ಆಯಿತು. ನಾನು ಸತ್ಯ ಹೇಳಬೇಕು, 80,000 ಪ್ರತಿಗಳು ಇದರವರೆಗೆ ಹೋಗಿದೆ. ಪ್ರತಿಗಳೇ ಇಲ್ಲ, ಪ್ರತಿಗಳೇ ಇಲ್ಲ. ಒಂದು ಬಾಗಿನ ಅಂತ ಮನಮಂಥನ ಶುಭಚಿಂತನ 7 ಮುದ್ರಣ, ಬಾಗಿನ 5 ಮುದ್ರಣ ಎಲ್ಲ ಹೋಯಿತು. ಇತ್ತೀಚೆಗೆ ಮೊನ್ನೆ ನನ್ನ 80ರ ಕಾರ್ಯಕ್ರಮದಲ್ಲಿ ಒಂದು ಪುಸ್ತಕ ಬಿಡುಗಡೆ ಆಗಿದೆ. ವಿಶ್ವೇಶ್ವರ ಭಟ್ರು ಅದಕ್ಕೆ ಇದು ಮಾಡಿದ್ದದು ಪದಪಂಚಾಮೃತ. ಅದು ಕಥೆ ಎಲ್ಲ ಏನಲ್ಲ, ಆದರೆ ಭಾಷಣಗಳಿಗೆ ಭೂಷಣ, ಪ್ರವಚನಗಳಿಗೆ ಪೂರಕ ಹಾಗೂ ಉಪನ್ಯಾಸಗಳಿಗೆ ಉಪಯುಕ್ತ, ಸುಂದರವಾದ ಮಾತಿನ ಮಳಿಗೆ, ಸುಂದರವಾದ ಒಂದು ಕೊಟೇಶನ್ಗಳನ್ನು ಅದರಲ್ಲಿ ಪೋಣಿಸಿ ಬರೆದಿದ್ದೇನೆ ಅಕಾರಾದಿಯಲ್ಲಿ. ಉದಾಹರಣೆಗೆ, ಹಾಸಿಗೆ ಇದ್ದಷ್ಟೇ ಉದ್ದ ಇದ್ದಷ್ಟೇ ಕಾಲು ಚಾಚಬೇಕು, ಇಲ್ಲವಾದರೆ ಎಲ್ಲರ ಎದುರು ಕೈ ಚಾಚಬೇಕಾಗುತ್ತದೆ. ಇಂತಹ ಮಾತುಗಳು. ಸಿರಿತನ ಬದುಕನ್ನು ಬದಲಿಸುತ್ತದೆ, ಬಡತನ ಬದುಕುವುದನ್ನು ಕಲಿಸುತ್ತದೆ. ಇಂತಹ 1,000 ಶಬ್ದಗಳ ಜೋಡಣೆ ಇದೆ. ಯಾರಾದರೂ ಓದುವ ಆಸಕ್ತಿ ಇದ್ದರೆ ಕಾರ್ಯಕ್ರಮದ ನಂತರ ಕೊಂಡುಕೊಳ್ಬೋದು. ಪುಸ್ತಕಗಳನ್ನು ಕೊಂಡಾಡಬಾರದು, ಕೊಂಡುಕೊಂಡು ಓದಬೇಕು.
ಬೆಲೆ 250, ನನಗೆ ಲಾಭ ಬೇಡ, ಹಾಗಿದ್ದ ಕಾಸ್ಟ್ ಪ್ರೈಸ್ ಬೇಕು. 200ಕ್ಕೆ ಲಭ್ಯ ಇದೆ, ಆ ಚೀಲದಲ್ಲಿದೆ, ಯಾರ ಅವಶ್ಯಕತೆ ಇಲ್ಲ. ಒಂದು ಪುಸ್ತಕ ಎತ್ಕೊಳ್ಳಿ, ಅಲ್ಲೇ 200 ರೂಪಾಯಿ ಅದರೊಳಗೆ ಹಾಕಿ, ಹಾಕುವುದನ್ನು ಮರಿಬೇಡಿ ಅಷ್ಟೇ. ರಾಮರಾಜ್ಯ ನಮ್ದು ಇದು ಯಾಕೆ ಬೇಕು ಅಲ್ವಾ? ಹಾಗಾಗಿ ನಾನು ಹೇಳಿದೆ ನಿಮಗೆ ವೈಯಕ್ತಿಕವಾಗಿ ಹೆತ್ತವರಿಗೆ ಒಳ್ಳೆಯ, ಮಕ್ಕಳಿಗೆ ಒಳ್ಳೆಯ ಹೆತ್ತವರಾಗಬೇಕು. ಅದಕ್ಕೆ ಹೇಳಲಿಕ್ಕೆ ನನಗೆ ಸತ್ಯವಾಗಿ ಸಮಯ ಇಲ್ಲ. It's a huge talk. ಲಾಲಯೇತ್ ಪಂಚವರ್ಷಾಣಿ, 5 ವರ್ಷದವರೆಗೆ ಮಕ್ಕಳನ್ನು ಮುದ್ದಾಡಬೇಕು. ತಾಡಯೇತ್ ದಶವರ್ಷಾಣಿ, 10 ವರ್ಷಕ್ಕೆ ಬುದ್ಧಿ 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 ಹೇಳಬೇಕು. ಸಂಪ್ರಾಪ್ತೆ ಷೋಡಶಿ ವರ್ಷೆ ಪುತ್ರ ಮಿತ್ರಂ ಕದಾಚರೇತ್. ಈಗಲೂ ಸತ್ಯ ಹೇಳ್ತೇನೆ ಸರ್, ಯಾವ ಮನೆಯಲ್ಲಿ ಹೆತ್ತವರು ಮತ್ತೆ ಮಕ್ಕಳು ಮೊಮ್ಮಕ್ಕಳು ಒಳ್ಳೆ ಗೆಳೆಯರ ಥರದ ಇರ್ತಾರೋ ಆ ಮನೆಯಲ್ಲಿ ಸಮಸ್ಯೆಗಳು ಕಡಿಮೆ. ಎಲ್ಲಿ ದೂರ ಇದೆಯಾ ಅಲ್ಲಿ ಸಮಸ್ಯೆಗಳು ಜಾಸ್ತಿ. ಎಲ್ಲಿ ಕೋಣೆಯಲ್ಲಿ ಬಾಗಿಲು ಹಾಕೊಂಡಿರ್ತಾರೆ ನೋಡಿ, ಅವ್ರು ಏನು ಮಾಡ್ತಾರೆ ಅಂತ ಏನು ಗೊತ್ತು? ಮೊಬೈಲಲ್ಲಿ ಏನು ನೋಡ್ತಾರೆ ಅಂತ ಏನು ಗೊತ್ತು ಸರ್ ನಿಮಗೆ? ಮೊಬೈಲ್ ಎಲ್ಲ ಇದೆ ಅಲ್ಲ, ಅದಕ್ಕೋಸ್ಕರ ಕತೆ ದೊಡ್ಡದಿದೆ, ಮಾಡಬೇಕು. ಆಮೇಲಿಂದ ಒಳ್ಳೆಯ ಗಂಡನಾಗಬೇಕು, ಒಳ್ಳೆಯ ಹೆಂಡತಿ ಆಗಬೇಕು. ಅಯ್ಯೋ, ಅದರ ಬಗ್ಗೆ ನಾನು ಒಂದು ದಿವಸ ಮಾತಾಡಬಲ್ಲೆ. ಒಳ್ಳೆ ಒಳ್ಳೆ ಗಂಡ ಒಳ್ಳೆ ಹೆಂಡತಿ ಅಂತ ಇಲ್ವೇ ಇಲ್ಲ, ಇದ್ದವರನ್ನೇ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಆದರ್ಶ ದಂಪತಿಗಳು ಅನ್ನೋದು ಅದು ಬುರುಡೆ ಇದ್ದಾರೆ. ಕಿವುಡ ಗಂಡ ಕಿವುಡಿ ಹೆಂಡತಿ, ಇವಳೇ ಕುರುಡ ಗಂಡ ಕಿವುಡಿ ಹೆಂಡತಿ, ಇವರೇ ಆದರ್ಶ ದಂಪತಿಗಳು. Home is the only place where the two enemies live together ಅಂತ. ಇದು ಸತ್ಯ ಸರ್. ಇದು ನಾವು ಹಾಲು ಜೇನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಭಿನ್ನ ಭಿನ್ನವಾದ ಆರ್ಥಿಕ ಹಿನ್ನೆಲೆಯಿಂದ ಮತ್ತು ಶೈಕ್ಷಣಿಕ ಹಿನ್ನೆಲೆಯಿಂದ ನಾವು ಏನು ಜಗಳ ಅಂದ್ರೆ ಅದು ಭಿನ್ನಾಭಿಪ್ರಾಯಗಳು ಬರ್ತೇ ಬರ್ತೇ ಬರ್ತದೆ. ಮದುವೆ ಆದ ಹೊಸದ್ರಲ್ಲಿ ಚೆನ್ನಾಗಿರುತ್ತೆ. ಮದುವೆ ಆದ ಹೊಸದ್ರಲ್ಲಿ ಅವಳು ಅಡಿಗೆ ಮಾಡಿದ್ದೇ ರುಚಿ, ಅವಳ ಅಡಿಗೆ ಅದು ರುಚಿ ಇರುವುದಿಲ್ಲ, ಆದ್ರೂ ರುಚಿ ರುಚಿ. ಯಾಕಂದ್ರೆ ಹೊಸದಾಗಿ ಅಡಿಗೆ ಮಾಡಿದಲ್ಲ. ಸ್ವಲ್ಪ ವರ್ಷ ಆದಮೇಲೆ ನಿನಗೆ ಯಾರು ಅಡಿಗೆ ಕಲಿಸಿದ್ದು ಏನೋ ಪ್ರಶ್ನೆ. ಇನ್ನು ಸ್ವಲ್ಪ ವರ್ಷ ಆದಮೇಲೆ ನಿನ್ನ ಅಡಿಗೆ ನಾಯಿಗೆ ಹಾಕು, ನನಗೆ ಬೇಡ. ಮದುವೆ ಆದ ಹೊಸದ್ರಲ್ಲಿ ಬಾಗಿಲಲ್ಲಿ ಕಾಯ್ತಿರ್ತಾಳೆ, ರೀ ನಾನು ನಿಮಗೋಸ್ಕರ ಕಾಯ್ತಾ ಇದ್ದೇನೆ ರೀ, ಊಟಕ್ಕೆ ಬನ್ನಿ ಒಟ್ಟಿಗೆ ಊಟ ಮಾಡೋಣ, ನಾನು ನಿಮಗೆ ಊಟ ಮಾಡಿಸ್ತೇನೆ, ನೀವು ನನಗೆ ಊಟ ಮಾಡಿಸಿ. ಅದು ಮದುವೆ ಕ್ರಮ. ಇನ್ನು ಸ್ವಲ್ಪ ವರ್ಷ ಆದಮೇಲೆ ನಂದು ಊಟ ಆಗಿದೆ, ನಿಮ್ಮದು ಫ್ರಿಜ್ಜಲ್ಲಿದೆ. ಇನ್ನು ಸ್ವಲ್ಪ ವರ್ಷ ಆದಮೇಲೆ ನಾಯಿಗೆ ಹಾಕಿ ಮಿಕ್ಕಿದ್ದನ್ನು ತಿಂದ್ಕೊಂಡು ಬಿದ್ಕೊಂಡಿರಿ. ಈ ಥರ ಮದುವೆ ಆದ ಹೊಸದ್ರಲ್ಲಿ ಗಂಡ ಮಾತಾಡ್ತಾನೆ, ಹೆಂಡತಿ ಕೇಳ್ತಾಳೆ. ಇನ್ನು ಸ್ವಲ್ಪ ವರ್ಷ ಆದಮೇಲೆ ಹೆಂಡತಿ ಮಾತಾಡ್ತಾಳೆ, ಗಂಡ ಕೇಳ್ತಾಳೆ. ಇನ್ನು ಸ್ವಲ್ಪ ವರ್ಷ ಆದಮೇಲೆ ಇಬ್ಬರು ಜಗಳ ಆಡ್ತಾರೆ, ಪಕ್ಕದವರು ಕೇಳ್ತಾರೆ. ಇದು ಕತೆ. ಮದುವೆ ಆದ ಹೊಸದ್ರಲ್ಲಿ ಎಲ್ಲ ಕತೆಗಳ ಕತೆ. ಇವಳ್ದು ಡಾರ್ಲಿಂಗ್ ಡಾರ್ಲಿಂಗ್, ಇವಳ ರಾಗ ಡಾರ್ಲಿಂಗ್. ಸ್ವಲ್ಪ ವರ್ಷ ಆದಮೇಲೆ ಎಲ್ಲಿದ್ದೀರಿ, ಸ್ವರನೇ ಚೇಂಜ್ ಆಗುತ್ತೆ. ಇನ್ನು ಸ್ವಲ್ಪ ವರ್ಷ ಆದಮೇಲೆ ಎಲ್ಲಿ ಸತ್ತು ಹೋದ್ರಿ, ಈ ಥರ ಆಗುತ್ತೆ. ಮದುವೆ ಆದ ಹೊಸದ್ರಲ್ಲಿ ಒಂಥರ ಪದ್ಯ ಇದ್ದ ಹಾಗೆ, ಆಮೇಲೆ ಗದ್ಯ, ಕೊನೆಗೆ ರಗಳೆ. ಮದುವೆ ಆದ ಹೊಸದ್ರಲ್ಲಿ ಒಳ್ಳೆ ಹಸಿ ಹಸಿ ದ್ರಾಕ್ಷಿಗಳಿದ್ದಾಗೆ, ಆಮೇಲೆ ಸ್ವಲ್ಪ ಒಣ ದ್ರಾಕ್ಷಿಗಳು, ಕೊನೆಗೆ ರುದ್ರಾಕ್ಷಿ.
ಇದು ನಿಜವಾದ ಕತೆ ಸರ್. ಮದುವೆ ಆದ ಹೊಸಬೇ ಗಂಡಂದು ರಾಗವೇ ರಾಗ, ಮನೆಯೊಳಗೆ ಬಂದವಳೆ, ಮನೆ ಆಕೆ ಆದವಳೆ, ಮನದಲ್ಲಿ ನಿಂದವಳೆ. ಇನ್ನು ಸ್ವಲ್ಪ ವರ್ಷ ಆದ್ಮೇಲೆ ನಿನ್ನನ್ನು ನೋಡಿ ಮನೆಯಲ್ಲಿ ಇದ್ದರೆಷ್ಟು ಇರ್ದಿದ್ರೆಷ್ಟು. ಇನ್ನು ಸ್ವಲ್ಪ ವರ್ಷ ಆದ್ಮೇಲೆ ಒಂದು ಮನೇಲಿ ನೀನಿರ್ಬೇಕು, ಇಲ್ಲ ನಾನು ಇರ್ಬೇಕು. ನೋಡಿ, ನಿಮ್ಮ ಮನೆಗೆ ಸಹ ಯಾರಾದರೂ ಗಂಡ ಹೆಂಡತಿ ಬಂದ್ರೆ ಅವ್ರು ಒಬ್ಬರ ಮೇಲೆ ಬಿದ್ಕೊಂಡು ಕೂತಿದ್ರೆ, ಸೋಫಾದಲ್ಲಿ ಜಾಗ ಇದ್ರೂ ಒಬ್ಬರ ಮೇಲೆ ಬಿದ್ಕೊಂಡು ಒಬ್ರು ಕೂತಿದ್ರೆ ಅದು ಅರ್ಥ they are just married ಅಂತ ಅರ್ಥ. ಯಾರಾದ್ರೂ ಇಬ್ಬರು ಬಂದಿದ್ದು ಒಬ್ಬರು ಸೋಫಾದ ಈ ತುದಿಯಲ್ಲಿ ಒಬ್ಬರು ಸೋಫಾದ ಆ ತುದಿಯಲ್ಲಿ ಅವ್ರಿಗೆ ಮದುವೆ ಆಗಿ ಕೆಲವು ವರ್ಷಗಳಾಗಿದೆ ಅಂತ ಅರ್ಥ. ಯಾರಾದ್ರೂ ಬಂದವರು ಬೇರೆ ಬೇರೆ ಸೋಫಾದಲ್ಲಿ ಕೂತಿದ್ದಂದ್ರೆ ಅವ್ರಿಗೆ ಮದುವೆ ಆಗಿ ಬಹಳ ವರ್ಷಗಳಾಗಿದೆ ಅಂತ ಅರ್ಥ. ಇದೆಲ್ಲ ದಾಂಪತ್ಯ ಗುಣಗಳು. ಒಂದೇ ಮಾತು ಹೇಳ್ತೇನೆ ಬಂಧುಗಳೇ, ಒಳ್ಳೆ ಗಂಡ ಹೆಂಡತಿ ಅಂತಿಲ್ಲ, ಇದ್ದವರನ್ನ ಅಡ್ಜಸ್ಟ್ ಮಾಡಬೇಕಾಗುತ್ತೆ. ಅದೇನೇ ಇರಲಿ, ಅದೇನೇ ಇರಲಿ ಆಯ್ತು. ಒಟ್ಟಿನಲ್ಲಿ ಮದುವೆ ಅದ್ದೂರಿ ಆದರೆ ಸಾಲದು, ದಾಂಪತ್ಯ ಜೀವನ ಅದ್ದೂರಿ ಆಗ್ಬೇಕು. ಎಷ್ಟೋ ಮನೆಗಳು ಇಲ್ಲ. ಒಮ್ಮತ ಇರುವ ವಿಷಯಗಳಲ್ಲ ಸರ್, ಒಮ್ಮತ ಇಲ್ಲದ ವಿಷಯಗಳನ್ನ ಹೇಗೆ ನೀವು ಹ್ಯಾಂಡಲ್ ಮಾಡ್ತೀರಿ, ಅದುವೇ ದಾಂಪತ್ಯ, ಯಶಸ್ವಿ ದಾಂಪತ್ಯದ ಗುಟ್ಟು. ಅದರ ಬಗ್ಗೆ ಇನ್ನೊಂದು ಉಪನ್ಯಾಸಗಳು ಬಹಳ ಸೂಕ್ಷ್ಮ ಇದೆ, ಅದು ದಾಂಪತ್ಯ ಜೀವನ. ಇನ್ನು ಅತ್ತೆ ಸೊಸೆ, ನಿಮ್ಮಲ್ಲಿ ಕೂಡ ಅತ್ತೆ ಸೊಸೆ ಆಗಿರ್ಬೋದು, ನಿಮಗೂ ಸೊಸೆ ಇರ್ಬೋದಲ್ಲ ನೋಡಿ, ಆತ ಇದ್ದಾರೆ ಗೊತ್ತಾಯ್ತು ನನಗೆ. ಮೊನ್ನೆ ಒಬ್ಬರು, ಎಂಥ ಸಮಾಜ, ಮೊನ್ನೆ ಒಬ್ಬರು ಪಾರ್ಕಲ್ಲಿ ಒಬ್ಬರು ಸಿಕ್ಕರು, ರತ್ನಮ್ಮ ಅಂತ. ತುಂಬ ನಗ್ತೀರಿ, ನಿಮ್ಮ ಹೆಸರೇನು? ರಾಮ್. ತುಂಬ ನಗ್ತೀರಿ, ಸಂತೋಷ, ಅದು ಆರೋಗ್ಯಕ್ಕೆ ಒಳ್ಳೇದು. ಇದು ನಗುವುದು ಆರೋಗ್ಯದ ಭಾಗ, ಅದು ಭೋಗ. ಅದು laughter is the only medicine which has no side effect. ಮತ್ತೆ ನೀವು ಸೈಡಲ್ಲಿ ಬಿದ್ದವರ ಮೇಲೆ ಬಿದ್ದು ಬಿದ್ದು ನಕ್ಕರೆ ಅವರಿಗೆ ಸ್ವಲ್ಪ ಎಫೆಕ್ಟ್ ಆಗ್ಬೋದು. ಯಾರಿಲ್ಲ, ಅದಕ್ಕೆ ಒಬ್ಬರೇ ಕೂತಿದ್ದೀರಿ. It's only medicine which has no expiry date, ಅದು ಗುಡ್. ಒಬ್ಬರು ರತ್ನಮ್ಮ ಅಂತ ಸಿಕ್ಕಿದ್ರು ಒಬ್ಬರು ಮೊನ್ನೆ. ಏನು ಸರ್ ಮೊಬೈಲ್ ನೋಡೋರು ಸರ್ ಸಾಹೇಬ್ರೆ, ಕೇಳಿ ಅವರಿಗೆ, ಕೇಳಿ ಕೇಳಿ ಸರ್, ತಮಾಷೆ ಇದೆ ಕೇಳಿ, ಮೊಬೈಲ್ ಆಮೇಲೆ ನೋಡುವಂತೆ. ಒಬ್ಬರು ರತ್ನಮ್ಮ ಅಂತ ಸಿಕ್ಕಿದ್ರು, ಅವರಿಗೊಂದು ಗಂಡು ಮಗ ಹೆಣ್ಣು ಮಗಳು. ಇದರಲ್ಲಿ ಒಳ್ಳೆ ಮಾತಿದೆ. ನಾನು ಕೇಳಿದೆ, ರತ್ನಮ್ಮ ನಿಮ್ಮ ಮಗ ಹೇಗಿದ್ದಾನೆ? ಅಯ್ಯೋ ಪುತ್ತೂರಾರೆ, ಅವನ ಕತೆ ಕಣ್ಣೀರ ಕತೆ. ಯಾಕೆ? ಅವನಿಗೆ ಮದುವೆ ಮಾಡಿಬಿಟ್ಟೆ, ಬೆಳ್ಳಗೆ ತೆಳ್ಳಗಂತ ಹುಡುಗಿ ನೋಡ್ಬಿಟ್ಟು ಹುಡುಗಿ ಸೋಮರಿ ಮುಂಡದ ಕೆಲಸನೇ ಮಾಡೋಲ್ಲ, ಬೆಡ್ ಕಾಫಿ ಇವನೇ ಮಾಡಬೇಕು, ಬ್ರೇಕ್ಫಾಸ್ಟ್ ಇವನೇ ಮಾಡಬೇಕು, ಅವಳು ರಾಣಿ ಥರ ಬಿದ್ಕೊಳ್ತಾಳೆ. ಕತೆ ಕಣ್ಣೀರ ಕತೆ ಅವನದು. ಹೋಗ್ಲಿ ರತ್ನಮ್ಮ, ನಿಮ್ಮ ಮಗಳಿಗೆ ಮದುವೆ ಆಗಿದೆಲ್ಲ? ಹೌದು. ಅವಳು ಹೇಗಿದ್ದಾಳೆ? ಅವಳು ರಾಣಿ ಥರ ಇದ್ದಾಳೆ, ಒಳ್ಳೆ ಪುಣ್ಯ ಮಾಡಿದ್ದಾಳೆ. ಯಾಕೆ? ಎಲ್ಲ ಕೆಲಸ ನನ್ನ ಅಳಿಯನೇ ಮಾಡ್ತಾನೆ. ಯಾವ ಮನೆಯಲ್ಲಿ ಸೊಸೆಯಾದವಳು ಇವಳು ಅತ್ತೆ ಅಲ್ಲ, ನನ್ನ ತಾಯಿಗೆ ಸಮ ಅಂತ ತಿಳ್ಕೊಳ್ತಾರೋ, ಅತ್ತೆ ಆದವಳು ಇವಳು ಸೊಸೆ ಅಲ್ಲ, ನನ್ನ ಮಗಳಿಗೆ ಸಮ ಅಂತ ತಿಳ್ಕೊಳ್ತಾರೋ, ಅಲ್ಲಿ ಅತ್ತೆ ಸೊಸೆ ಜಗಳ ಇಲ್ಲ. ಈ ಥರ ಸಾಂಸಾರಿಕವಾಗಿ ನೀವು ಒಳ್ಳೆಯ ಅತಿಥಿ ಸತ್ಕಾರ ಮಾಡಬೇಕು. ಕೆಲವು ಅತಿಥಿ ಸತ್ಕಾರ ಈಗಲೂ ಇಲ್ಲವೇ ಇಲ್ಲ. ಈಗ ಮನೆಗೆ ಹೋಗಿಬಿಟ್ರೆ ಒಂದು ಕಾಫಿ ಆಗಿರ್ಬೇಕಲ್ವಾ ಅಂತ ಕೇಳಲಿಕ್ಕೆ ಇಲ್ವಲ್ಲ. ಇದು ಅತಿಥಿ ಸತ್ಕಾರ ಅಂತ ಈ ನಮ್ಮ ಕಡೆ ಇಲ್ಲ. ಈ ಕಡೆ ಒಂದು ಅರ್ಧ ಲೋಟ ಕಾಫಿ ಕೊಟ್ಟಲ್ಲ, ಅರ್ಧ ಯಾಕೆ ಫುಲ್ ಲೋಟ ಕೊಡ್ಬೋದಲ್ಲ. ಅದೇ ನನಗೆ ಅರ್ಥ ಆಗಲ್ಲ. ಯಾವನೊಬ್ಬ ಮನೆಗೆ ನನ್ನಂತ ಹೋಗಿಬಿಟ್ಟಂತೆ. ಹೋಗ್ಬಿಡಿ, ಇಬ್ಬರಿಗೂ ಅತಿಥಿ ಸತ್ಕಾರ ಇಬ್ಬರು ಮನಸ್ಸು ಬೇಕು, ಗಂಡ ಹೆಂಡತಿ ಒಪ್ಪಿಗೆ, ಇಬ್ಬರು ಒಪ್ಪಬೇಕು. ಇಬ್ಬರಿಗೂ ಒಪ್ಪಿಗೆ ಇಲ್ಲ, ಬಂದು ಬಿಟ್ಟಲ್ಲ, ಕಳಿಸ್ಬೇಕು. ಅದಕ್ಕೆ ಏನು ಮಾಡೋಣ, ನಾವು ಜಗಳ ಆಡೋಣ, ಅವರ ಎದುರಲ್ಲಿ ಪಕ್ಕದ ಕೋಣೆಗೆ ಹೋಗಿ ಜಗಳ ಆಡೋಣ, ಆ ಬೇಜಾರು ಮಾಡಿ ಹೋಗ್ತಾರೆ ಅಂತ ಬಿಟ್ಟು ಸುಮ್ಮನೆ ಫೇಕ್ ಫೈಟ್ ಜಗಳ ಆಡ್ತಾರೆ, ಬರ್ತಾರೆ. ಬಂದ ಕೂಡಲೇ ಇವನು, ಹಾಂ ಸೊ ಕ್ಷಮಿಸಿ ಸರ್, ಇವತ್ತು ಯಾಕೆ ಚೆನ್ನಾಗಿ ಮೂಡಿಲ್ಲ, ನೀವು ಜಗಳ ಆಡ್ತಾ ಇದ್ರಿ, ನಾನು ಹೋಗ್ತೇನೆ ಅಂತ ಹೊರಟೇ ಬಿಟ್ಟ. ಇವ್ರಿಗೆ ಖುಷಿ ಆಯಿತು. ಹೆಂಡತಿ ಗಂಡ ಕೇಳ್ತಾನೆ, ಏನೇ ನಾನು ನಿನಗೆ ಹೊಡೆದೆ ಅಂತ ತಿಳ್ಕೊಂಡ್ಯಾ? ಇಲ್ಲ, ಆ ತಾಕತ್ತು ನಿನಗೆಲ್ಲಿದೆ, ಆ ಹೊಡಿಲಿಕ್ಕೆ ಹೊಡೆದಾಗೆ ಮಾಡಿದ್ರಿ, ಹೊಡಿಲಿಲ್ಲ. ಏನೇ ನಾನು ಅತ್ತೆ ಅಂತ ತಿಳ್ಕೊಂಡಿದ್ದೆ, ಇವಳು ಕೇಳ್ತಾ ಇಲ್ಲ, ನೀನು ಅಳಿಸ್ತೀಯ, ನಾನು ಹತ್ತಿಲ್ಲ. ಅಷ್ಟೊತ್ತಿಗೆ ಆ ಪುಣ್ಯಾತ್ಮ ಕಿಟಕಿ ತೆಗೆದುಬಿಟ್ಟು, ಏನ್ರಿ ನಾನು ಹೋದೆ ಅಂತ ತಿಳ್ಕೊಂಡ್ರ, ನಾನು ಹೋಗಿಲ್ಲ, ನಾನು ಇಲ್ಲೇ ಇದ್ದೇನೆ. ಅಯ್ಯೋ, ಈ ಅತಿಥಿ ಸತ್ಕಾರದ ಬಗ್ಗೆ ನನಗೆ ಸಿಕ್ಕಾಪಟ್ಟೆ. ಕೆಲವರಿಗೆ ಒಂದು ಸರ್ ಒಂದು ಕಾಟಾಚಾರಕ್ಕೆ ಕರೀತಾರೆ ಅಲ್ವಾ, ಕಾಟಾಚಾರಕ್ಕೆ ಅಂದರೆ, ಏನ್ರಿ ನೀವು ದೊಡ್ಡವರಪ್ಪ, ನಿಮ್ಮ ಮನೆಗೆ ನಮ್ಮ ಮನೆಗೆ ಬರುವುದೇ ಇಲ್ಲ, ನೀವು ನಾವೆಲ್ಲ ಬಡವರು, ಇದು ಏನ ಅನ್ನೋದು. ಆಮೇಲೆ ನೀವು ಮದುವೆ ಮುಗಿಸ್ಕೊಂಡು ಬರ್ತೀರಿ, ಓ ನಮ್ಮ ಮನೆಗೆ ಬರ್ತೀರಾ, ಊಟ ಆಗಿದೆ ಅಲ್ಲ, ಮತ್ತೆ ಯಾಕೆ ಏನು ಪ್ರಯೋಜನ? ಕಾಟಾಚಾರ, not at all interested. ನನಗೆ ಯಾರೊಬ್ಬರು ಸಿಕ್ಕಿದ್ರು ಮೊನ್ನೆ, ನೀವ್ಯಾರು ನಮ್ಮ ಮನೆಗೆ ನೀವು ಬರೋದೇ ಇಲ್ಲ, ಇಲ್ಲಪ್ಪ ಬರ್ತೇನೆ ಏನು ಬಿಡಿ, ಎಲ್ಲಿ ಬರ್ತೀರಿ ಬಿಡಿ, ಇಲ್ಲ ಬಿಡಿ ನಾನು ಬರ್ತೇನೆ, ಈ ಸಂಡೆ ಬೇಕಾದ್ರೆ ಬೆಳಿಗ್ಗೆ ಬರ್ತೇನೆ, ನನಗೇನು ಟೈಮ್ ಬರ್ತೇನೆ ಅಂತ ಬೆಳಿಗ್ಗೆ ಹೋದೆ. ಗೇಟ್ ತೆಗೆದುಬಿಟ್ಟು ಏನು ಹೇಳ್ಬೇಕು ಸರ್, ಗೇಟ್ ತೆಗೆದು ಕೂಡಲೇ ಏನು ಹೇಳ್ಬೇಕು ಸರ್, ಯಾರು ಬಂದರೆ ಬನ್ನಿ. ಅವನು ಬಂದೇ ಬಿಟ್ರಾ, ಏನು ಮಾಡಬೇಕು? ಇದು ಅತಿಥಿ ಸತ್ಕಾರ. ಇದ್ರ ಬಗ್ಗೆ ಹೇಳಿದೆ, ಅತಿಥಿ ಸತ್ಕಾರ ಸರಿಬೇಕು, ಸಾಮಾಜಿಕವಾಗಿರ್ಬೇಕು ಅಂತ ಹೇಳ್ತಾ ಕೊನೆಯದಾಗಿ 5 ನಿಮಿಷ ಬಂಧುಗಳೇ, ನೀವು ತುಂಬ ನಗ್ನಗ್ತಾ ಕೇಳಿದಿರಿ, ಅರ್ಥ ಆಯ್ತು ಗೊತ್ತಿಲ್ಲ. ಒಟ್ಟಿನಲ್ಲಿ we got to be improve our self in every aspect of life. ನೋಡಿ, ನಾವು ಮಾಡಬೇಕಾದಂಥ ಒಂದು ದೊಡ್ಡ ಕಾರ್ಯ ಅಂದರೆ, ಈ ಜಗತ್ತಿಗೆ ಬರುವಾಗ ನಮ್ಮನ್ನು ಹೆರುವವರು ಯಾರು, ಜಗತ್ತಿನ ಹೊರಟು ಹೋಗುವಾಗ ನಮ್ಮನ್ನು ಹೊರುವವರು ಯಾರು? ನಾನೇ ಕಾಯಿನ್ ಮಾಡಿದ ಶಬ್ದ. ಜಗತ್ತಿಗೆ ಬರುವಾಗ ನಮ್ಮನ್ನು ಹೆರುವವರು ಯಾರು, ನಾವು ಇಲ್ಲಿಂದ ಹೋಗುವಾಗ ನಮ್ಮನ್ನು ಹೊರುವವರು ಯಾರು? ಅವರು ಯಾರೇ ಇರಲಿ, ಒಮ್ಮೆ ಅರಳಿದ ಹೂ ಇನ್ನೊಮ್ಮೆ ಅರಳದು. ಉಪಾಧ್ಯಾಯರೇ, ಒಮ್ಮೆ ಅರಳಿದ ಹೂ ಇನ್ನೊಮ್ಮೆ ಅರಳದು, ಒಮ್ಮೆ ಉರುಳಿದ ಮರ ತರಳಿ ಮರಳಿ ಏಳದು, ಒಮ್ಮೆ ತೆರಳಿದ ಜೀವ ಮರಳಿ ಬಾರದು ಅನ್ನೋದು ಶತಸಿದ್ಧವಾಗಿರುವಾಗ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಸಾರ್ಥಕತೆ ಇಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ. ನಮ್ಮ ಜೀವನ ಸಾರ್ಥಕಗೊಳಿಸಬೇಕು. ಅದಕ್ಕಿರ್ತಕ್ಕಂಥ ಏಕೈಕ ದಾರಿ ಅಂದರೆ ನಾವು ಸಮಾಜ ಸೇವೆ ಮಾಡಬೇಕು, ಸಮಾಜ ಸೇವೆ ಮಾಡಬೇಕು. ಇದು ಕೊನೆ ಮಾತು, ಅದ್ಭುತವಾದ ಮಾತು. ಎಂಥ ಯಾಕೆ ಸಮಾಜ ಸೇವೆ ಮಾಡಬೇಕು ಅಂದರೆ, ನಮಗೆ ಸಮಾಜದ ಋಣ ಇದೆ.
ಋಣ ಇದೆ ಸರ್. ಇದರಲ್ಲಿ ಈ ದೀಪ ಇದು ಯಾರು, ನಾವೇನು ಏನು ಮಾಡಿಲ್ವಲ್ಲ. ಸಮಾಜದ ಋಣ ತುಂಬ ಇದೆ. ಸಮಾಜದ ಋಣದಲ್ಲಿ ನಮಗೆ ಸಿಗುವ ಲಾಭ ಏನು ಅಂತ ಹೇಳಿದರೆ, ಒಂದು ಆತ್ಮಾನಂದ, ಎರಡನೇದು ಪುಣ್ಯ ಸಂಪಾದನೆ. ಗಂಡ ಮಾಡಿದ ಪಾಪ ಪುಣ್ಯದಲ್ಲಿ ಹೆಂಡತಿಗೆ ಸಮಪಾಲು, ಹೆಂಡತಿ ಮಾಡಿದ ದಾನ ಧರ್ಮದಲ್ಲಿ ಗಂಡನಿಗೆ ಸಮಪಾಲು, ಗಂಡತಿ ಹೆಂಡತಿ ಇಬ್ಬರು ಮಾಡಿದ ಪಾಪ ಪುಣ್ಯದಲ್ಲಿ ಮಕ್ಕಳಿಗೆ ಎಲ್ಲ ಪಾಲು ಅಂತ ಹೇಳುತ್ತಾ ದಯವಿಟ್ಟು ರೆಡಿಯಾಗಿ ಒಂದು ಚಪ್ಪಾಳೆಗೆ. ಇಲ್ಲ, ಈಗಲ್ಲ, ಈಗಲ್ಲ. ನಾನು ಸತ್ತ ಮೇಲೆ, ನೀವು ಸತ್ತ ಮೇಲೆ ನಮ್ಮ ಬಟ್ಟೆ ಬರೆ ಬಡ ಬಗ್ಗರ ಪಾಲು. ನಾವು ಸತ್ತ ಮೇಲೆ ನಮ್ಮ ಆಸ್ತಿ ಪಾಸ್ತಿ ನಗ ನಾಣ್ಯ ವಸ್ತು ಒಡವೆ ಮಡದಿ ಮಕ್ಕಳ ಪಾಲು, ಮನೆ ಮಂದಿಯ ಪಾಲು, ನಮ್ಮ ಅಸ್ಥಿ ಅಸ್ಥಿ ನಮ್ಮ ದೇಹ ಗಂಗೆ ಪಾಲು, ನಮ್ಮ ಅಸ್ಥಿ ಗಂಗೆ ಪಾಲು, ಮಗ ಹಾಕಿದ ಪಿಂಡ ಕಾಗೆಗಳ ಪಾಲು, ಭಾರಿ ದಕ್ಷಿಣೆ ಪುರೋಹಿತರ ಪಾಲು, ಭೂರಿ ಭೋಜನ ಬಂಧು ಮಿತ್ರರ ಪಾಲು. ಆದರೆ ನಾನು ಮಾಡಿದ ಪರೋಪಕಾರ, ನಾನು ಗಳಿಸಿದ ಸತ್ಕೀರ್ತಿ, ನಾನು ಮಾಡಿದ ಸತ್ಕಾರ್ಯ, ಅದು ಮಾತ್ರ ನನ್ನ ಪಾಲು. ಇದರಲ್ಲಿ ಬೇರೆ ಯಾರಿಗೂ ಬೇಡುವುದಿಲ್ಲ ಪಾಲು. ಎಲ್ಲರಿಗೂ ಜಯವಾಗಲಿ, ಶುಭವಾಗಲಿ. ಇನ್ನೇನು ಚುನಾವಣೆ ಬರ್ತಾ ಇದೆ. ನನಗೆ ನನ್ನ ದೇಶದ ಹಿತದೃಷ್ಟಿಯಿಂದ, ನನ್ನ ಮಕ್ಕಳ ಹಿತದೃಷ್ಟಿಯಿಂದ, ನನ್ನ ಮೊಮ್ಮಕ್ಕಳ ಹಿತದೃಷ್ಟಿಯಿಂದ, ನಾನೊಬ್ಬನೇ ಚೆನ್ನಾಗಿದ್ರೆ ಸಾಕಾಗ್ಲಿಕ್ಕಿಲ್ಲ, ನನ್ನ ಪೀಳಿಗೆ ಕೂಡ ಚೆನ್ನಾಗಿರ್ಬೇಕಲ್ವಾ? ಆ ದೃಷ್ಟಿಯಿಂದ ನಾನು ಯಾವ ಪಕ್ಷದ ಬಗ್ಗೆ ಮಾತಾಡೋದಿಲ್ಲ, ಆದರೆ ಖಂಡಿತವಾಗಿ ಹೇಳ್ತೇನೆ, ಮತದಾನ ಮಾಡುವುದು ನಮ್ಮ ಆದ್ಯ ಕರ್ತವ್ಯ. ಅದು ಕನ್ಯಾದಾನಕ್ಕಿಂತಲೂ ಶ್ರೇಷ್ಠವಾಗಿದ್ದು. ಕನ್ಯಾದಾನದಲ್ಲಿ ಬರೀ ಮಗಳ ಭವಿಷ್ಯನ ಮಾತ್ರ ನೋಡ್ತೇವೆ, ಆದರೆ ಮತದಾನದಿಂದ ದೇಶದ ಭವಿಷ್ಯ ನಿರ್ಧಾರ ಆಗುತ್ತೆ. ಅದನ್ನು ಮಾಡಬೇಕು ಅಂತ ಹೇಳುತ್ತಾ, ಯಾವ ಪಕ್ಷದಿಂದ ನಮ್ಮ ದೇಶದ ಸಂಸ್ಕೃತಿ, ಸಂಸ್ಕಾರ, ಸನಾತನ ಧರ್ಮ ಉಳಿಯುತ್ತದೋ, ಯಾವ ಪಕ್ಷದಿಂದ ನಮ್ಮ ದೇಶದ ಜನರು ಸುಭಿಕ್ಷರಾಗಿ ಸುರಕ್ಷಿತರಾಗಿರ್ತಾರೋ ಅಂತಹ ಪಕ್ಷಕ್ಕೆ ನಾವು ಮಾಡುವುದು ನಮ್ಮ ಕರ್ತವ್ಯ. ಜೈ ಭಾರತ್. ನಮಸ್ಕಾರ.